ಹಲೋ, ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Vaishnavi. Welcome to my YouTube channel. So ಇವತ್ತು ಏನು ಹೇಳ್ಕೊಡ್ತೀವಿ ಅಂತ ಅಂದ್ಕೊಂಡು ನಾನು ನಿಮ್ಗೆ ಹೇಳ್ತೀನಿ, ಬನ್ನಿ. ಮಾಮಿ, ಏನು ಮಾಡ್ಲಿಕತ್ತೀರಿ ಇವತ್ತ?
ಇವತ್ತು ಹಾಗಲಕಾಯಿ ಪಲ್ಯ. ಸಂಜೆ ಮುಂದೆ ಏನೂ ತರಕಾರಿ ಉಳಿದಿಲ್ಲ ಇವತ್ತು, ಬೆಳಗ್ಗೆ ಮಾಡಿದ್ದು. ಸಾಯಂಕಾಲ ಇದು ಹಾಗಲಕಾಯಿ ಪಲ್ಯ ಮಾಡೋಣ ಅಂತ.
ಹಾಗಲಕಾಯಿ ಪಲ್ಯ ಕೈ ಆಗಂಗಿಲ್ರಿ?
ಕೈ ಆಗಂಗಿಲ್ಲ. ಇದು ಶುಗರ್ ಚಲೋ ಅಲ್ಲ, ಅದಕ್ಕೆ ಮಾಮಗೆ ಬೇಕಾಗ್ತದೆ ಅಂತ ಮಾಡ್ಲಿಕತ್ತೀನಿ. ಕೈ ಆಗಂಗಿಲ್ಲ. ಇದಕ್ಕೆ ಹಾಕೋ ಐಟಮ್ ಎಲ್ಲ ಸರಿಯಾಗಿ ಹಾಕಿದ್ರೆ ತುಂಬಾ ಟೇಸ್ಟ್, ಕೈ ಆಗಂಗಿಲ್ಲ.
ಸರಿ, ಹಂಗಂದ್ರೆ ನೋಡ್ರಿ, ಇವತ್ತ ಹಾಗಲಕಾಯಿ ಪಲ್ಯ ಹೇಳ್ಕೊಡ್ಲಿಕತ್ತಾರ. ಹೆಂಗ್ ಮಾಡ್ತಾರ ಅಂತ ಅನ್ಕೊಂಡು ಕೇಳೋಣ ಬರ್ರಿ. ಫಸ್ಟು ಅದ್ರದ್ದು ಸಿಪ್ಪಿ ತಕ್ಕೊಂಡಾರ, ಹಾಗಲಕಾಯ್ದು ಸಿಪ್ಪಿ ತಕ್ಕೊಂಡು.
ಮೊದಲಿದು ಸಿಪ್ಪಿ ತಗೊಂಡಿನಿ. ಸಿಪ್ಪಿ ತಗೊಂಡು ಈಗ ಸಣ್ಣಾಗಿ ಹೆಚ್ಕೋತೀನಿ. ಯಾರು ಗೋಲಾಗಿ ಹೆಚ್ಚುತ್ತಾರೆ, ಗುಂಡು ಗುಂಡಾಗಿ ಗೋಲಾಗಿ ಹೆಚ್ಚುತ್ತಾರೆ. ಅದು ಹೆಚ್ಚಿದ್ರೆ ಏನಾಗ್ತದೆ, ಬೇಯಲಿಕ್ಕೆ ಸರಿಯಾಗಿ ಆಗಲ್ಲ ಅದು.
ಹಾಂ.
ಅದು ಸಣ್ಣ ಸಣ್ಣಾಗಿ ಹೆಚ್ಚಿದ್ರೆ ಕರೆಕ್ಟಾಗಿ ಬೇಯ್ತದೆ. ಯಾರು ಈ ಥರ ಗೋಲ್ ಗೋಲಾಗಿ ಬೇಯಿಸ್ತಾರೆ, ಈ ಥರ ಗೋಲಾಗಿ, ಯಾರು ಗೋಲ್ ಗೋಲಾಗಿ ಈ ಥರ ಹೆಚ್ಚುತ್ತಾರೆ. ಆದ್ರೆ
ನೋಡ್ರಿ, ಈಗ ಈ ತರ ಹೆಚ್ಚಿದ್ರ ಪಲ್ಯ ಚಲೋ ಆಗಲ್ಲ ಅಂತ ಅನ್ಕೊಂಡು ಹೇಳ್ಲಿಕ್ಕಿತ್ತಾರ.
ಚಲೋ ಆಗಂಗಿಲ್ಲ, ಬೇಯೋದು ಸರಿ ಬೇಯಂಗಿಲ್ಲ, ಹೊತ್ತುತ್ತಾವ.
ಸರಿತ್ನಾಗೆ ಬೈಯಂಗಿಲ್ಲ ಅಂತ, ಆಮೇಲೆ ಇದು ಹೊತ್ತುತ್ತಾವ ಅಂತ ಅನ್ಕೊಂಡು ಹೇಳ್ತಾ ಇದಾರ. ನೋಡೋಣ ಇವಾಗ ಯಾವ ತರ ಹೆಚ್ಚ್ತಾರ ಅಂತ ಅನ್ಕೊಂಡು. ಒಳಗಿನ ಬೀಜ ಕೂಡ ತೆಕ್ಕೋತಾರ.
ತೆಗಿತಾ ಇದ್ದೀನಿ. ಹಾಂ, ಮ್ಯಾಲಿನ ಸೊಪ್ಪಿನೂ ತೆಗೆದೆ ನಾನು ಸ್ವಲ್ಪ.
ಮ್ಯಾಲಿನ ಸಿಪ್ಪಿ ತಕ್ಕೊಂಡು ಆಮೇಲೆ ಈಗ ಒಳಗಿಂದು ಬೀಜ ಕೂಡ ತಕ್ಕೊಳಿಕತ್ತಾರ.
ತೆಗೆದು ನಾನು ಸಣ್ಣಾಗಿ ಹೋಳು ಮಾಡ್ಕೋತೀನಿ. ಅಂದರೆ ಎಣ್ಣೆಲಿ ಕರೆಕ್ಟ್ ಕರೆಕ್ಟ್ ಬೀಜ ಅದು ತೆಕ್ಕೊಂಡ್ರೆ ಬೇಯಲಿಕ್ಕೆ ಕರೆಕ್ಟ್ ಆಗ್ತದೆ, ಬೇಯೋದು ಕಷ್ಟ ಆಗಲ್ಲ, ಹೊತ್ತಂಗಿಲ್ಲ,
ಹಾ, ಹೊತ್ತಂಗಿಲ್ಲ, ಆಮೇಲೆ ಲಘು ಬೇಯ್ತದ ಅಂತ ಅನ್ಕೊಂಡು ಹೇಳಿಕತ್ತಾರ.
ಲಘುದು ಬೇಯ್ತದೆ. ಹಾಂ, ಅದಕ್ಕೆ ಈ ಥರ ಸಣ್ಣದಾಗಿ ಕಟ್ ಮಾಡ್ಲಿಕತ್ತೀನಿ.
ಸೌತಿಕಾಯಿ ಪಲ್ಯ ಮತ್ತೆ ಹೀರಿಕಾಯಿ ಪಲ್ಯಕ್ಕೆ ನಾವು ಯಾವ ಥರ ಹೆಚ್ಕೋತೀವಿ, ಸೊ ಅದೇ ಥರನೇ ಇವಾಗ ಹಾಗಲಕಾಯಿ ಪಲ್ಯಕ್ಕೂ ಹೆಚ್ಕೊಳಿಕತ್ತಾರ. ಹಸಿರು ಹಾಗಲಕಾಯಿ ತುಂಬ ಸ್ಟ್ರಾಂಗು, ಹಂಗೆ ನೋಡಬೇಕು ಅಂದ್ರೆ ಹಸಿರು ಹಾಗಲಕಾಯಿಲಿ ಸಿಗಂಗಿಲ್ಲ. ಹಾಗಾಗಿ ನಾವು ಬಿಳಿ ಹಾಗಲಕಾಯಿನ ತೊಗೊಂಡು ಬಂದೀವಿ. ಎರಡರಲ್ಲಿರೋ ಅಂಶನೂ ಸೇಮೇನೇನೆ, ಆದ್ರೆ ಪ್ಯೂರ್ ಅಂತಂದ್ರೆ ಹಸಿರ್ದು ಅಂತ ಅನ್ಕೊಂಡು ಹೇಳ್ತೀವಿ. ನಾವು ಇವತ್ತು ಬಿಳಿದು ಹಾಗಲಕಾಯ್ದು ಪಲ್ಯ ಮಾಡ್ಲಿಕ್ಕೆ ಅಂದ್ರೆ ಕೈ ಒಂಚೂರು ಕಡಿಮೆ ಇರ್ತದೆ ಇದಕ್ಕೆ. ಸೊ ಹಾಗಾಗಿ ನಾವು ಬಿಳಿ ಹಾಗಲಕಾಯಿ ಪಲ್ಯನ ಮಾಡ್ಲಿಕತ್ತೀವಿ. ನೋಡ್ರಿ, ಈ ಥರ ಇವಾಗ ಹೆಚ್ಕೊಂಡಾರ, ಸಣ್ಣ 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 ಸಣ್ಣದಾಗಿ ಹೆಚ್ಕೊಂಡಾರ. ಇವಾಗ ಇದ್ರ ಪಲ್ಯ ಯಾವ ಥರ ಮಾಡಬೇಕು ಅಂತ ಅನ್ಕೊಂಡು ಹೇಳ್ಕೊಡ್ತಾರ, ಬರ್ರಿ.
ಈಗ ಮೊದಲು ಒಗ್ಗರಣೆ.
ಫಸ್ಟು ಒಗ್ಗರಣೆ ಮಾಡ್ಕೊಳ್ಳಿಕತ್ತಾರ.
ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರ್ಬೇಕು, ಯಾಕಂದ್ರೆ ತಾಳಿಸ್ಬೇಕಲ್ಲ, ಎಲ್ಲ ಹೊತ್ತತಾವು.
ಹಾಂ,
ಅಂದರೆ ಚಂದ ಕರ್ದಂಗೆ ಆಗಬೇಕು, ಕರ್ದಂಗೆ ಹಾಂ ಆಗಬೇಕು.
ಕರ್ದಂಕ ಕರುಮ್ ಕುರುಮ್ ಕರುಮ್ ಕುರುಮ್ ಥರ ಇರಬೇಕು ಅಂತ ಅನ್ಕೊಂಡು.
ಅಷ್ಟಾಗಿಲ್ಲ ಅಂದ್ರೆ ಒಂಚೂರು ಮೆತ್ತಗಾಗಿದ್ದರೂ ಪರವಾಗಿಲ್ಲ, ಆದರೆ ಎಣ್ಣೆಗೆ ತಾಳಬೇಕು.
ಹಾಂ
ಅದು ಸ್ವಲ್ಪ ಎಣ್ಣೆ ಆಯ್ತಂದರೆ ಅದು ತಾಳಂಗಿಲ್ಲ ಸರಿಯಾಗಿ, ಅದಕ್ಕೆ ತಾಳಿಸ್ಲಿಕ್ಕೆ ಆಗಲ್ಲ, ಹೊತ್ಕೊಂಡು ಬರ್ತಾವೆ ಅಷ್ಟೇ, ಇನ್ನೇನಿಲ್ಲ.
ಹಾಂ ಹ್ಞೂ ಹ್ಞೂ. ಇವಾಗ ಅದಕ್ಕೆ ಏನೇನು ಸಾಮಾನು ಬೇಕು ಅಂತ ಅನ್ಕೊಂಡು ಇಟ್ಕೊಂಡಾರ.
ಈಗ
ನೋಡ್ರಿ, ಸಾಸ್ವಿ ಆಮೇಲೆ ಜೀರಿಗೆ, ಸಾಸ್ವಿ, ಜೀರಿಗೆ, ಒಣಮೆಣಸಿನ್ಕಾಯಿ, ಆಮೇಲೆ ಅರಿಶಿನ ಪುಡಿ, ಆಮೇಲೆ ಇಂಗು, ಉಪ್ಪು ರುಚಿಗೆ ತಕ್ಕಷ್ಟು, ಮತ್ತು ಖಾರ ಪುಡಿ ನಿಮ್ಗೆ ಎಷ್ಟು ಖಾರ ಬೇಕು ಅಷ್ಟು ನೀವು ಹಾಕೋಬೋದು.
ಒಣಮೆಣಸು.
ಶೇಂಗಾ ಪುಡಿ ಅಂದರೆ ಶೇಂಗಾನ ಫ್ರೈ ಮಾಡ್ಕೊಂಡ್ಬಿಟ್ಟು ಅದನ್ನು ಮಿಕ್ಸರಿಗೆ ಹಾಕೊಂಡ್ರಂತ ಸಪ್ಪನ ಪುಡಿ ಇದು. ಇದಕ್ಕೆ ಖಾರ ಪುಡಿ ಮಿಕ್ಸ್ ಇರಲ್ಲ, ಸಪ್ಪನ್ ಶೇಂಗಾದ ಪುಡಿ. ಆಮೇಲೆ ನಿಂಬೆಹಣ್ಣು, ನಿಂಬೆಹಣ್ಣು.
ಆಮೇಲೆ ಸಕ್ಕರೆ, ಕರಿಬೇವು.
ಕರಿಬೇವು, ಆಮೇಲೆ ಒಂಚೂರು ಸಕ್ಕರೆ.
ಅದು ಕಹಿ ಹೋಗ್ಬೇಕಂದ್ರೆ ಒಂದು ಸ್ವಲ್ಪ ಇದು ಎಲ್ಲ ಆದಮೇಲೆ ಸಕ್ಕರೆ ಹಾಕ್ತೇನೆ, ಈಗ ಹಾಕಲ್ಲ.
ಪಲ್ಯ ಅದೆಲ್ಲ ಆದ್ಮೇಲೆ ಕಹಿ ಹೋಗ್ಬೇಕು ಅನ್ಕೊಂಡು ಅದ್ರ ಮೇಲೆ ಒಂಚೂರು ಸಕ್ಕರೆ ಉದುರಿಸ್ತಾರ.
ಸಕ್ಕರೆ, ನಿಂಬೆಹಣ್ಣು ಸಕ್ಕರೆ ಆಮೇಲೆ ಉದುರ್ಸೋದು.
ನಿಂಬೆಹಣ್ಣು ಸಕ್ಕರೆ ಆಮೇಲೆ ಉದುರ್ಸೋದು, ಯಾಕಂದ್ರೆ ನಿಂಬೆಹಣ್ಣು ಮುಂಚೆನೆ ಉದುರ್ಸಿದ್ರೆ ಅದು ಒಂಚೂರು ಕಹಿ ಬರ್ತದ. ಹಂಗಾಗಿ ಅವರು ಕೊನೆಗೆ ಹಾಕ್ತಾರೆ.
ಸಕ್ಕರೆ ಹಾಕಿದ್ರೆ ಹೊತ್ತುತ್ತದ, ಸಕ್ಕರೆ ಹಾಕಿದ್ರೆ ಹೊತ್ತುತ್ತದ ಪಲ್ಯ.
ಸಕ್ಕರೆ ಹಾಕಿದ್ರೆ ಪಲ್ಯ ಹೊತ್ತದಂತ. ಸೊ ಹಂಗಾಗಿ ಅವರು ಕೊನೆಗೆ ಹಾಕ್ತೀನಿ, ಸೊ ಅದನ್ನ ತೋರಿಸ್ತೀನಿ ಅಂತ ಅನ್ಕೊಂಡು ಹೇಳ್ಯಾರ.
ಸ್ವಲ್ಪ ಸ್ವಲ್ಪ ಬೇಯ್ತಾ ಇರಲಿ.
ಇವಾಗ ಎಣ್ಣೆ ಹಾಕಿ ಬೈಸ್ಕೊಳಿಕತ್ತಾರ. ಸಣ್ಣ ಉರಿಯಲ್ಲಿ ಇದನ್ನ ನಾವು ನಿಧಾನವಾಗಿ ಬೇಯಿಸ್ಕೋಬೇಕು. ನೋಡ್ರಿ, ಇವಾಗಿನ ಇದು ಬೇಯ್ಲಿಕತ್ತದ, ಗೋಲ್ಡನ್ ಕಲರ್ ಆಗ್ಯದ. ಇನ್ನೊಂದು ಚೂರು ಆಗಬೇಕು, ಅವ್ರು ಬಂದು ಹೇಳ್ತಾರ ಸೊ ಯಾವ ಥರ ಆಗಬೇಕು ಅಂದ್ಕೊಂಡು. ನೋಡ್ರಿ, ಇವಾಗ ಪಲ್ಯಕ್ಕ ನಿಂಬೆಹಣ್ಣು ಹಿಂಡ್ಲಿಕತ್ತಾರ. ಇಷ್ಟೊತ್ತನ ಬರೇ ತಾಳ್ಸ್ಕೊಂಡಿದ್ರು ಎಣ್ಣೆಯಲ್ಲಿ. ಎಣ್ಣೆಯಲ್ಲಿ ತಾಳ್ಸ್ಕೊಂಡಿರೋದಕ್ಕೆ ಇವಾಗ ನಿಂಬೆಹಣ್ಣು ಹಿಂಡ್ಲಿಕತ್ತಾರ. ಒಂದು ಲಿಂಬೆಹಣ್ಣು ಫುಲ್ ಹಿಂಡ್ತೀರಿ?
ಹಿಂಡ್ತೀನಿ, ಬೇಕು. ಹುಳಿ ಇದ್ದರೆ ಇಲ್ಲ ಕಹಿ ಬರಂಗಿಲ್ಲ ಅಷ್ಟೇ ಮತ್ತೆ.
ಹಾಂ, ಒಂದು ಲಿಂಬೆಹಣ್ಣು ಫುಲ್ ಹಿಂಡ್ತಾರಂತ. ಇವಾಗ ಅದಕ್ಕೆ ಉಪ್ಪು, ಸಕ್ಕರೆ, ಆಮೇಲೆ ಖಾರ ಪುಡಿ ಹಾಕ್ಲಿಕತ್ತಾರ. ಮತ್ತು ಶೇಂಗಾ ಪುಡಿ, ಶೇಂಗಾ ಪುಡಿ ಹಾಕ್ತಾರೆ ಇವಾಗ. 1, 2, 2.5 ಸ್ಪೂನು ಶೇಂಗಾ ಪುಡಿ ಹಾಕ್ಯಾರ. ನೋಡ್ರಿ, ಇವಾಗ ಒಂದು 2 ಮಿನಿಟ್ಸ್ ಇದನ್ನ ಮುಚ್ಚಿಡ್ತಾರ. ನೋಡ್ರಿ, ಇವಾಗ ರೆಡಿ ಟು ಈಟ್ ಫುಲ್ ಆಗ್ಬಿಟ್ಟದ. ಇವಾಗ ಇದ್ರದೇನೆ ಗೊಜ್ಜು ಕೂಡ ಮಾಡ್ತಾರಂತ. ಆ ಗೊಜ್ಜಿಗೆ ಸೇಮ್ ಐಟಮ್ಸ್ ಏನೇನೆ ಹೇಳಿರೋದು, ಆದ್ರೆ ಸಕ್ಕರೆ ಬದಲು ಬೆಲ್ಲ, ಆಮೇಲೆ ಹುಣಸೆ ಹಣ್ಣಿನ ರಸ ಹಾಕಿ ಮಾಡ್ತಾರಂತ. ಅದನ್ನು ನಾವು ನೆಕ್ಸ್ಟ್ ವಿಡಿಯೋದೊಳಗೆ ಹೆಂಗೆ ಮಾಡ್ತಾರ ಅಂತ ಅಂದ್ಕೊಂಡು ಹೇಳ್ತೀವಿ. ಹಬ್ಬ ಹರಿದಿನದೊಳಗೆ, ಆಮೇಲೆ ಶ್ರಾದ್ದದೊಳಗೆ, ಸೊ ಎಲ್ಲದ್ರೊಳಗೂ ಮಾಡ್ಬೋದು. ಸೊ ಅದನ್ನು ಹೆಂಗೆ ಮಾಡ್ತಾರ ಅಂದ್ಕೊಂಡು ಹೇಳ್ಕೊಡ್ತಾರೆ ನೆಕ್ಸ್ಟ್ ವಿಡಿಯೋದೊಳಗೆ.